ನದಾಫ್ ಪಿಂಜಾರ್ ಸೇವಾ ಸಂಘಕ್ಕೆ ಸರ್ಕಾರ ಹೆಚ್ಚಿನ ಅನುದಾನ ಕಲ್ಪಿಸುವಂತೆ ಜಗಳೂರು ತಾಲೂಕು ನದಾಫ್ ಪಿಂಜಾರ್ ಸೇವಾ ಸಂಘದ ವತಿಯಿಂದ ಸರ್ಕಾರಕ್ಕೆ ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಿ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಗಳೂರು ತಾಲೂಕು ಪಿಂಜಾರ್ ನದಾಫ್ ಸೇವಾ ಸಂಘದ ಅಧ್ಯಕ್ಷ ಬಂಗ್ಲೆ ಪರ್ವೀಜ್ ಅವರು ಶುಕ್ರದೆಸೆ ಚಾನೆಲ್ನೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ.
ಕೊಡಲು ಎಲ್ಲ ಪಿಂಜಾರ್ ಮುಖಂಡರು ಸೇರಿ ನಾವು ಈ ದಿನ ಬೆಳಿಗ್ಗೆ 11 ಗಂಟೆಗೆ ತಹಸೀಲ್ದಾರ್ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಪಿಂಜಾರ್ ನಿಗಮ ಮಂಡಳಿ, ಪಿಂಜಾರ್ ನಿಗಮಕ್ಕೆ, ಪಿಂಜಾರ್ ಮತ್ತು ಅನುದಾನಕ್ಕೆ ಒಂದು ಇದು ಮಾಡಿಕೊಡ್ಲಿ ಅಂತಂದು ಕೊಟ್ಟಿದ್ದೀವಿ. ಜಗಳೂರು ತಾಲೂಕಿನಲ್ಲೂ ಸಹ ಒಂದು 9,000 ಜನ ಪಿಂಜಾರ್ ಸಮಾಜ ಇದೆ. ಆಮೇಲೆ ರಾಜ್ಯದಲ್ಲಿ 22ರಿಂದ 25 ಲಕ್ಷ ಜನಸಂಖ್ಯೆ ರಾಜ್ಯದಲ್ಲಿದೆ. ಇದೇ ಥರ ನಾವು ಒಂದು ಒಳ್ಳೆಯ ಒಂದು ಕಾರ್ಯವನ್ನು ಮಾಡಲು ಎಲ್ಲ ಪಿಂಜಾರ್ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿ, ಖಜಾಂಚಿ ಎಲ್ಲರೂ ಬಂದಿರೋದಕ್ಕೆ ಅವರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸರ್, ಮನವಿ ಕೊಟ್ಟಿರೋದು ಏನು ಉದ್ದೇಶ ಸರ್? ಮನವಿ ಕೊಟ್ಟಿರೋದು ಏನು ಉದ್ದೇಶ?
ನಿಗಮ ಮಂಡಳಿಗೆ, ಪಿಂಜಾರ್ ನಿಗಮ ಮಂಡಳಿಗೆ ಅನುದಾನ, ಅತಿ ಹೆಚ್ಚು ಅನುದಾನ ಕೊಡಬೇಕು ಅಂತಂದು ಕೊಟ್ಟಿದ್ದೀವಿ, ಮನವಿ ಸಲ್ಲಿಸಿದ್ದೀವಿ. ಇದೇ ಥರ ಒಂದು ಪಿಂಜಾರ್ ನಿಗಮದಿಂದ ಒಂದು ನಮಗೆ ಒಂದು ಅಧ್ಯಕ್ಷರದ್ದು ಒಂದು ಏನಾರ ಒಂದು ಕೊಡಲಿ, ಅವಕಾಶ ಕೊಡಲಿ, ಸ್ಥಾನಮಾನ ಕೊಡಲಿ ಎಲ್ಲರಿಗೆ. ಅದೇ ಇದೇ ಥರ ಒಂದು ಪಿಂಜಾರ್ ಇದಕ್ಕೂ ಸಹ ಜಾಗ ತಗೊಂಡಿದ್ದೀವಿ ನಾವು. ಎಲ್ಲರೂ ಹಳೇ ಒಂದು ಇದರಲ್ಲಿ ಜಾಗ ತಗೊಂಡಿದ್ದೀವಿ. ಅದನ್ನು ಸಹ ನೆಕ್ಸ್ಟ್ ಅದಕ್ಕೆ ಅನುದಾನ ಕೊಡಲಿ ಅಂತಂದು ಸರ್ಕಾರಕ್ಕೆ ಮನವಿ ಪತ್ರವನ್ನು ಒಪ್ಪಿಸಿದ್ದೀವಿ.
ಸಮುದಾಯ ಭವನ ಕಟ್ಲಕ್ಕ?
ಸಮುದಾಯ ಭವನ.
ಹ್ಞೂ, thank you sir, thank you.